ನಮಸ್ಕಾರ ಟಿವಿಗೆ ಸ್ವಾಗತ ನಾನು ನಾವು ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು ಅಂತ ಹೇಳಿ ನಿರಂತರ ಒಂದು ತಿಂಗಳ ಆಯಿತು ಸತತ ಹೋರಾಟ ಮಾಡುತ್ತಾ ಬರುತ್ತಿದ್ದು ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಸಾವಿರಾರು ಜನ ಹೋರಾಟದಲ್ಲಿ ಹಮ್ಮಿಕೊಂಡಿದ್ರು ಎರಡು ಮೂರು ಸಾಲ ಮನವಿನ ಕೊಟ್ಟಿದ್ರು ಆಲಮಟ್ಟಿ ಡ್ಯಾಮ್ಸೈಟ್ಗೆ ಸಲ್ಮಾನ್ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಾಗಲೂ ಕೂಡ ನಮ್ಮ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಕೂಡ ಹೋಗಿ ಮನವಿ ಮಾಡಿ ಮನವಿ ಪತ್ರ ಕೊಟ್ಟರು ಕೂಡ ಅವರು ಗಣನೆಗೆ ತೆಗೆದುಕೊಂಡಿಲ್ಲ ಇಲ್ಲ ಇದು ಪಿಪಿಪಿ ಮಾದರಿ ವೈದ್ಯಕೀಯ ಕಾಲೇಜು ಮಾಡಬೇಕು ಅನ್ನುವಂತ ಹುನ್ನಾರ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಲ್ಲಿ ಒಂದು ಅಡಗಿದೆ ಸ್ವಾರ್ಥ ಜನಪ್ರತಿನಿಧಿಗಳು ನಮ್ಮ ರೈತ ಸಮುದಾಯ ಕಾರ್ಮಿಕ ಸಮುದಾಯ ಮತ್ತು ಸೋಷಿತ ಸಮುದಾಯಗಳು ಎಲ್ಲ ಸಮುದಾಯದ ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿದ್ದು ನೂರ ನಲವತ್ತೊಂಬತ್ತು ಎಕರೆ ಸರ್ಕಾರಿ ಆಸ್ಪತ್ರೆಯ ಆವರಣದ ಜಾಗಿದೆಯಲ್ಲ ಅದು ಕಬಳಿಸಲಿಕ್ಕೆ ಒಂದು ಹುನ್ನಾರ ನಡೆಸಿದ್ದಾರೆ ಅದಕ್ಕೆ ನಾವು ಯಾವ ಕಾರಣಕ್ಕೂ ನಮ್ಮ ವಿಜಯಪುರ ಜಿಲ್ಲೆ ಜನ ಬಿಡುವುದಿಲ್ಲ ನಮ್ಮ ಹೋರಾಟ ಸಮಿತಿಗೆ ಇಡೀ ವಿಜಯಪುರ ಜಿಲ್ಲೆಯ ಜನನೇ ನಿಲ್ಕೋ ನಿಲ್ತದೆ ಹೇಳಿ ನಾವು ತಿಳ್ಕೊಂಡಿದ್ದೀವಿ ಯಾಕಂದ್ರೆ ನಮ್ಮ ಎಲ್ಲರ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರಿ ಶಾಲೆಯ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಹಳ ಅವಶ್ಯಕತೆ ಇದೆ ನಾವು ಅದನ್ನ ಖಾಸಗಿ ಸಹಭಾಗಿತ್ವದಲ್ಲಿ ನಾವು ಮಾಡಲು ಅವಕಾಶ ನೀಡುವುದಿಲ್ಲ ಆ ಕಾರಣಕ್ಕೂ ನೀಡುವುದಿಲ್ಲ ನಾವು ಉಗ್ರ ಹೋರಾಟಕ್ಕ ನಾವು ಕೈಗೊಂಡಿದ್ದೀವಿ ಇದು ಅನಿರ್ದಿಷ್ಟ ಉಗ್ರ ಹೋರಾಟ ಮುಂದಿನ ದಿನಮಾನದಲ್ಲಿ ನಾವು ಸತ್ಯಾಗ್ರಹ ಉಪ ಸತ್ಯಾಗ್ರಹ ಮಾಡಲಿಕ್ಕೂ ಕೂಡ ನಾವು ಹಿಂಸೆ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ನಮ್ಮ ವಿಜಯಪುರ ಏನ ಜನಪ್ರತಿನಿಧಿಗಳಿದ್ದಾರೆ ನಾವು ಎರಡು ದಿವಸ ಆಯ್ತು ಇಲ್ಲಿ ಅನಿರ್ದಿಷ್ಟ ಸತ್ಯಾಗ್ರಹ ಹುಡಿತು ಎಲ್ಲ ಜನಪ್ರತಿನಿಧಿಗಳು ಗೊತ್ತಿದೆ ಇವರು ಬಿಡೋದಿಲ್ಲ ಅನ್ನೋದು ಆದರೂ ನೀವು ತಕ್ಷಣ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ನೀವು ಮಾಹಿತಿ ಒದಗಿಸಿ ಇಲ್ಲಾಂದ್ರೆ ಎಲ್ಲರ ಮಾನ ಹರಾಜಾಗಲಿಲ್ಲ ಬಿಡುದಿಲ್ಲ ನಾವು ನೀವು ಏನೇನು ಮಾಡ್ತಾ ಇದ್ದೀರಿ ಯಾವ ತರ ದುಡ್ಡು ನೀವೆಲ್ಲ ಕಬಳಿಸ್ತಾ ಇದ್ದೀರಿ ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ಪ್ರತಿಯೊಂದು ಇಂಚು ಎಲ್ಲರದು ಎಲ್ಲ ಹಗರಣ ಸಂಪೂರ್ಣ ಮಾಹಿತಿ ನಮ್ಮ ಸಂಘಟಕರಲ್ಲಿ ಇದೆ ಇದು ನಾವು ನಿಮಗೆ ಎಚ್ಚರಿಕೆ ಅಂತ ಕೊಡ್ರಿ ನಾವು ಮುಂದಿನ ದಿನಮಾನದಲ್ಲಿ ನೀವು ಸರಿದಾರಿಗೆ ಬರೆದಿದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ಲಿಕ್ಕೆ ನೀವು ಎಲ್ಲರೂ ಸಾಥ್ ಕೊಡಿದ್ರೆ ವಿಜಯಪುರ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಈ ಹೋರಾಟ ಸಮಿತಿ ವತಿಯಿಂದ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ ಯಾವುದೇ ಕಾರಣಕ್ಕೂ ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲು ನಾವು ಬಿಪಿಪಿ ಮಾದರಿ ಕಾಲೇಜ್ ಆಗಲಿಕ್ಕೆ ಬಿಡುದಿಲ್ಲ ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು ಅಂತ ಹೇಳಿ ನಾವು ಸತತ ಹೋರಾಟ ಮಾಡ್ತಾ ಇದ್ದೀವಿ ಅದು ಸರ್ಕಾರ ವಿದ್ಯಿಕೆ ಕೆಲಸ ಆಗುವವರಿಗೂ ನಾವು ಹಿಂದೂ ಸರಿ ಪ್ರಶ್ನೆ ಇಲ್ಲ ನಾವೆಲ್ಲ ಐವತ್ ಸಂಘಟಕರೆಲ್ಲರೂ ನಾವು ಒಂದಾಗಿದ್ದೀವಿ ಹೋರಾಟ ಸಮಿತಿ ನಾವು ರಚನೆ ಮಾಡ್ಕೊಂಡಿದ್ದೀವಿ ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯ ರೈತ ಸಮುದಾಯಕ್ಕೆ ಕಾರ್ಮಿಕ ಸಮುದಾಯಕ್ಕೆ ಸೋಷಿತ್ ಸಮುದಾಯಕ್ಕೆ ಮತ್ತ ಬಡ ಸಮುದಾಯಗಳಿಗೆ ನಾವು ಯಾವ ಕಾಲಕ್ಕೂ ಅನ್ಯಾಯ ಆಗಲಿಕ್ಕೆ ನಾವು ಬಿಡುವುದಿಲ್ಲ ಅವ್ರ ಮಕ್ಕಳ ಒಳ್ಳೆ ವಿದ್ಯಾವಂತರಾಗಬೇಕಾಗಿದೆ ನಮ್ಮ ಉನ್ನತ ಶಿಕ್ಷಣ ಪಡಿಬೇಕಾಗ್ಯದ ನಮ್ಮ ಬಡವ್ರ ಮಕ್ಕಳು ಮಾತ್ರ ಉನ್ನತ ಶಿಕ್ಷಣ ಪಡೆದ್ರನೆ ಈ ಬಡತನ ನಿರ್ಮೂಲ್ನೆ ಆಗ್ಲಿಕ್ಕೆ ಇದೆ ಅನ್ನುವಂಥದ್ದು ನಾವೆಲ್ಲ ಸಂಘಟಕರ ಅರಿತುಕೊಂಡಿದ್ದೀವಿ ಎಲ್ಲ ಸಮುದಾಯದ ನಾಗರಿಕ್ ಬಂಧುಗಳು ನಮ್ಮ ಹೋರಾಟ ಸಮಿತಿಗೆ ಎಲ್ಲರೂ ಬೆಂಬಲ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ನನ್ನ ಹೆಸರು ಜಗದೇವ್ ಸುರಸಿ ಹೋರಾಟ ಸಮಿತಿಯ ಸದಸ್ಯ ಹೋರಾಟ ಎಲ್ಲಿವರೆಗೆ ಹೋರಾಟ ಎಲ್ಲುವರೆಗೆ ಹೋರಾಟ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಬೇಕೇ ಬೇಕೇ ಬೇಕು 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 ನ್ಯಾಯ ನ್ಯಾಯ ಇಂದು ವಿಜಯಪುರ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವತಿಯಿಂದ ಎರಡನೇ ದಿನಕ್ಕೆ ನಮ್ಮ ಧರಣಿಯನ್ನು ಕಾಲಿಟ್ಟಿದೆ ಸುಮಾರು ಇಪ್ಪತ್ತು ದಿವಸದಿಂದ ಈ ಒಂದು ಪಿಪಿಪಿ ಮಾಡಲ್ ವಿರುದ್ಧ ಈ ಒಂದು ಹೋರಾಟ ಸಮಿತಿ ಎಲ್ಲಾ ಸಂಘಟನೆ ಎಲ್ಲ ಸಂಘಟನೆಗಳೊಂದಿಗೆ ಹಾಗೂ ಪಕ್ಷಾತೀತವಾಗಿ ಒಂದು ಹೋರಾಟವನ್ನು ಶುರು ಮಾಡಿದ್ದೇವೆ ಮುಖ್ಯಮಂತ್ರಿ ಅವರಿಗೆ ಮನವಿ ಕೂಡ ಕೊಟ್ಟಿದ್ದೀವಿ ಸಂಬಂಧಪಟ್ಟ ಸಚಿವರು ಕೂಡ ಮನವಿಯನ್ನು ಕೊಟ್ಟಿದ್ದೀವಿ ಆದರೂ ಸಹಿತ ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೇದಿಕೆ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತೇಳಿ ಯಾರೊಬ್ಬ ಶಾಸಕರು ಸಚಿವರು ಮುಂದೆ ಬರ್ತಾ ಇಲ್ಲ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಎಂಟು ಮತ ಕ್ಷೇತ್ರದಲ್ಲಿ ಎಂಟು ಎಂಟು ಶಾಸಕರು ಕಾಂಗ್ರೆಸ್ನವರು ಇದ್ರು ಕೂಡ ಆರು ಮಂದಿ ಶಾಸಕರು ಇದ್ರೂ ಕೂಡ ನಮ್ಮ ವಿಜಯಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ತರುವಂತ ಯೋಗ್ಯತೆ ಈ ನಮ್ಮ ಶಾಸಕರಲ್ಲಿ ಇಲ್ಲ ಅದರಲ್ಲಿ ಇಬ್ಬರು ಸಚಿವರು ಎಂ ಬಿ ಪಾಟೀಲ್ ಆಗಿರ್ಬೋದು ಶಿವನಂದ ಪಾಟೀಲ್ ಆಗಿರ್ಬೋದು ಇವ್ರಿಬ್ರು ಪ್ರಭಾವಿ ಒಬ್ಬ ಮಂತ್ರಿಗಳು ಮುಖ್ಯಮಂತ್ರಿಗೆ ಆಪ್ತರರು ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಸರ್ಕಾರಿ ವೇದಿಕೆ ಕಾಲೇಜ್ ತರಕ ಆಗ್ತಾ ಇಲ್ಲ ಅಂದ್ರೆ ಇವ್ರ ಯೋಗ್ಯತೆ ಇಲ್ಲ ಇವರ ಅಧಿಕಾರದಲ್ಲಿ ಇರುವಕ್ಕೆ ಲಾಕ್ ಇಲ್ಲ ಅನ್ಕೋತೀವಿ ಯಾಕೆ ಇಷ್ಟು ಇಷ್ಟು ಹೋರಾಟ ಮಾಡ್ತಿದ್ಯೋ ಅಂತಂದ್ರು ಯಾರೊಬ್ಬ ಎಂ ಎಲ್ ಎ ಸಚಿವರು ಬಂದು ಭೇಟಿ ಆಗ್ತಾ ಇಲ್ಲ ಏನು ನಿಮ್ಮ ಬೇಡಿಕೆಗಳು ಏನು ಏನು ನಮ್ಮಲ್ಲಿ ಏನಾಗಬೇಕಿದೆ ಅಂತೇಳಿ ಯಾರೊಬ್ರು ಕೂಡ ಕೇಳ್ತಾ ಇಲ್ಲ ಇಷ್ಟು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ ಆಗ್ಬಿಟ್ಟಿದ್ದಾರೆ ಓಟ್ ಬರ್ಬೇಕಾದ್ರೆ ಪ್ರತಿಯೊಂದು ಮನೆ ಮನೆ ಅಡ್ಡಾಡ್ತಾರೆ ಎಲ್ಲರಿಗೂ ಕೈ ಮುಗಿತಾರೆ ಈಗಿಷ್ಟು ಹೋರಾಟ ಮಾಡಿದ್ವಿ ಎಲ್ಲಾ ಸಂಘಟನೆಗೆ ಎಲ್ಲಾ ಕೆಲಸ ಎಲ್ಲಾ ಬಿಟ್ಟು ನಾವು ಹೋರಾಟ ಮಾಡ್ತಿದೀವಿ ಅಂದ್ರೂ ಕೂಡ ಯಾರೊಬ್ಬ ತಯಾರಿಲ್ಲ ಇಷ್ಟು ನಾಲಾಯಕ ನಮ್ಮ ಜಿಲ್ಲೆಯಿಂದ ಆರಿಸ್ ತಂದಿದ್ವಿ ನಾವೇ ಜನರು ಇಬ್ರು ಸಚಿವರಾಗಿ ಏನ್ ಉಪಯೋಗ ನಿಮಗೆ ಎಂ ಎಲ್ ಎ ಸ್ಥಾನ ಕೊಟ್ಟಿವಿ ನಿಮಗೆ ಸಚಿವ ಸ್ಥಾನ ಕೊಟ್ಟಿವಿ ನೀವ್ ಏನ್ ಕೊಡ್ತಿದೀರ ಜನಕ್ಕೆ ನಮ್ ಬಿಜಾಪುರ ಜಿಲ್ಲೆಗೆ ನೀವ್ ಏನ್ ಕೊಡ್ತಿದೀರ ಶೂನ್ಯ ಇಷ್ಟು ಸ್ವಾರ್ಥ ಬಿಟ್ಟಿದ್ರೆ ಎಲ್ಲ ಶಾಸಕರನ್ನು ಇಷ್ಟು ಹೋರಾಟ ಮಾಡ್ತೀವಿ ಅಂತಂದ್ರೆ ನಿಮಗೆ ಒಂದು ನಮ್ಮ ಜಿಲ್ಲೆಯ ಜನರ ಬಗ್ಗೆ ಕಾಳಜಿ ಇಲ್ಲ ಬಡ ಜನರ ಬಗ್ಗೆ ಕಾಳಜಿ ಇಲ್ಲ ರೈತರ ಮಕ್ಕಳು ಒಂದು ಸರ್ಕಾರಿ ವೈದ್ಯ ಕಾಲೇಜುಗಳಲ್ಲಿ ಓದ್ಬೇಕಂತ ಹೇಳಿ ಮನಸ್ಸು ಮಾಡ್ತಾ ಇದಾರೆ ಅದಕ್ಕೆ ನಿಮ್ಮ ಅದಕ್ಕೆ ನಿಮ್ಮ ಬೆಂಬಲ ಇಲ್ಲ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಒಂದು ಪಿಪಿಬಿ ಮಾಡಲ್ ಏನ್ ತರ್ತಾ ಇದೆ ಇದು ಆದಷ್ಟು ಬೇಗ ನೀವು ವಾಪಸ್ ತಗೋಬೇಕು ನೀವು ನಿರಂತರವಾಗಿರುತ್ತೆ ಈ ಹೋರಾಟ ಎಲ್ಲಿ ನಾಲ್ಕು ದಿನ ಒಂದು ವಾರ ಆರು ನಡೀತ್ರಿ ಈ ಹೋರಾಟ ನೀವು ಪಿಪಿಪಿ ಮಾಡುವ ಕೈ ಬಿಡುವವರೆಗೂ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಾವು ಅಂದೇ ತರ್ತೀವಿ ಅಂತ ನೀವು ಒಂದು ಘೋಷಣೆ ಮಾಡುವವರೆಗೂ ಈ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ನಾನು ಇಲ್ಲಿರುವಂತಹ ಎಲ್ಲಾ ಶಾಸಕರು ನಾನು ಬೇಡ್ಕೋತೀನಿ ಯಾವುದೇ ಪಕ್ಷದವರಾಗಿರ್ಲಿ ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲ ತಾವು ಕೊಡಬೇಕು ಸದನದಲ್ಲಿ ನಿಂತ್ಕೊಂಡು ಐದ್ನೂರು ಕೋಟಿ ನಾನು ಹುಡುಕಿ ಹಾಕ್ತೀನಿ ಹೇಳಿ ಯಾವ ಬಾಯಿಂದ ಹೇಳ್ತೀರಾ ನೀವು ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿ ಏನಾದ್ರೂ ಇದೇನಾ ನಿಮಗೆ ಸದನದಲ್ಲಿ ಇದ್ದು ನೀವು ಹನ್ನೆರಡಕ್ಕೆ ರಾಜಕೀಯ ಮಾಡ್ತಿದ್ದೀರಾ ಆಲ್ರೆಡಿ ನಿಮ್ ಹೆಸರು ಮೇಲೆ ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇದಾವೆ ಆದ್ರೂ ಕೂಡ ಈ ಒಂದು ಪಿಪಿಪಿ ಮಾಡೆಲ್ ನಲ್ಲಿ ನೀವು ಒಂದು ಭಾಗಿತ್ವ ಆಗ್ತೀರಾ ಅಂತ ಹೇಳ್ತಿದ್ರಲ್ಲ ನಿಮಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದೇನಾ

ನಮ್ಮ ಹೋರಾಟ ಸಮಿತಿ ಇಲ್ಲಿ ಒಂದು ಧರಣಿ ಸ್ಥಳಕ್ಕೆ ನೀವು ಅಂತ ಹೇಳಿ ನಾವು ಹೋರಾಟ ಸಮಿತಿ ವತಿಯಿಂದ ನಾನು ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೀನಿ ಸುಮ್ನೆ ಬಂದು ಕುದ್ಲಿ ಪೂಜೆ ಮಾಡ್ಕೊಂಡು ಹೋದೆ ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ ದಯವಿಟ್ಟು ಇದಕ್ಕೆ ನೀವು ಬಿಜಾಪುರ ಜಿಲ್ಲೆಗೆ ಬರಬೇಡಿ ಇದಕ್ಕೆ ನೀವು ಉಸ್ತುವಾರಿ ಕೂಡ ಆಗ್ಬೇಡಿ ಉಸ್ತುವಾರಿ ಆಗಿರೋ ಅಂತಂದ್ರೆ ಜನರಿಗೆ ಏನ್ ಬೇಕು ಜನರ ನಾಡಿ ಮಿಡಿತ ನೀವು ಅರ್ಥ ಅರ್ಥಕೊಂಡು ಮಾತಾಡಬೇಕು ಜಿಲ್ಲಾ ಉಸ್ತುವಾರಿಗಳೇ ಜನರಿಗೆ ಏನ್ ಬೇಕಾಗಿದೆ ಜನರು ಯಾತಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅದ್ರ ಸ್ವಲ್ಪ ನಿಮ್ಮ ಕಾಳಜಿ ಇರಲಿ ನಿಮ್ಮ ಸರ್ಕಾರಕ್ಕೆ ಕಾಳಜಿ ಇರಲಿ ತಾವು ಮನಸ್ಸು ಮಾಡಿ ಅವ್ರ ಗಮನಕ್ಕೆ ತಂದು ಉಪ ಮುಖ್ಯಮಂತ್ರಿ ಗಮನಕ್ಕೆ ತಂದು ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ತರುವುದು ಏನು ದೊಡ್ಡ ಮಾತಲ್ಲ ಇದ್ರಲ್ಲಿ ನಿಮ್ ಕೈವಾಡಿ ಇದೇನಾ ಅಂತೇಳಿ ನಾವು ಹೋರಾಡುವ ಸಮಿತಿ ಕೇಳ್ತಾ ಇದೀನಿ ಎಂ ಬಿ ಪಾಟೀಲ್ ಅವರಿಗೆ ಯಾಕಂದ್ರೆ ನೀವು ಪ್ರಭಾವ ಮಂತ್ರಿ ಶಿವರಾಮ್ ಪಾಟೀಲ್ ಅವ್ರೆ ನೀವು ಕೂಡ ಒಬ್ಬ ಪ್ರಭಾವಿ ಮಂತ್ರಿ ಸಿಎಂ ಅವರ ಆಪ್ತರಾಗಿದ್ದೀರಿ ಆದ್ರೂ ಕೂಡ ನೀವು ಈ ಒಂದು ಸರ್ಕಾರಿ ವೇದಿಕೆ ಕಾಲೇಜ್ ತರುವಂತ ಪ್ರಯತ್ನ ಮಾಡ್ತಾ ಇಲ್ಲ ಯಾಕೆ ಸರ್ ನಮ್ಮ ಜನ ಬಗ್ಗೆ ಕಾಳಜಿ ಇಲ್ವಾ ನಿಮಗೆ ಓಟ್ ಹಾಕಿಲು ನಮ್ಮ ಜನ ಬಿಜಾಪುರ ಜನ ಆರಿಸಿ ನಿಮಗೆ ಮಂತ್ರಿ ಮಾಡಿದ ಅಲ್ವಾ ಆ ಒಂದು ಋಣಕ್ಕೋಸ್ಕರ ಆದ್ರೂ ನೀವು ಒಂದು ಸರ್ಕಾರಿ ವೇದಿಕೆ ಕಾಲೇಜ್ ತರುವಂತ ಪ್ರಯತ್ನ ಮಾಡಿ ಸರ್ ಇದು ಸುಮಾರು ಎರಡು ದಶಕಗಳಿಂದ ಬೇಡಿಕೆ ನಮ್ಮ ಬಿಜಾಪುರ ಜಿಲ್ಲೆ ಜನರು ಎರಡು ದಶಕಗಳಿಂದ ಈ ಒಂದು ಎರಡು ಮೂರು ದಶಕಗಳ ಬೇಡಿಕೆ ಇದ್ರೂ ಕೂಡ ನೀವು ಪಿಟಿ ಬಿ ಮಾಡಲ್ ತರ ಹೊರಡಿದೀರ ಇದು ನ್ಯಾಯನ ನೀವು ನಮ್ಮ ಬಿಜಾಪುರ ಜಿಲ್ಲೆ ಜನರಿಗೆ ಮೋಸ ಮಾಡ್ತಿದ್ದೀರಾ ಅನ್ಯಾಯ ಮಾಡ್ತಿದ್ದೀರಾ ದಯವಿಟ್ಟು ಇದೇ ಒಂದು ಇದೇ ರೀತಿಯಲ್ಲಿ ಇನ್ನು ಮುಂದೆ ಹೋದ್ರೆ ಮುಂದೆ ನಿಮಗೆ ಒಂದೊಂದು ಓಟಿಗೆ ಪರದಾಡ್ಬೇಕಾಗುತ್ತೆ ಒಂದೊಂದು ಓಟಿಗೆ ಈ ಒಂದು ಇವಾಗ ಸಿಟಿಯಲ್ಲಿ ನಡೀತಾ ಇದೆ ಮುಂದಿನ ಮುಂದಿನ ದಿನಗಳಲ್ಲಿ ತಾಲೂಕು ಗ್ರಾಮ ಹೋಬಳಿಗಳಲ್ಲಿ ಈ ಒಂದು ಹೋರಾಟ ತೀವ್ರವಾಗುತ್ತೆ ಅವಾಗ ನಿಮಗೆ ಎಚ್ಚರಿಕೆ ಗಂಟಿನ ಕೊಡ್ತಾ ಇದೀವಿ ದಯವಿಟ್ಟು ಸಚಿವರಾದಂತ ತಾವು ಇಬ್ರು ಸಚಿವರು ಏನಿದ್ದಾರೆ ಜಿಲ್ಲೆಗೆ ತಾವು ಒಂದಿಷ್ಟು ಮುಂದುವರೆ ತಗೊಂಡು ಮುಖ್ಯಮಂತ್ರಿ ಅವರಿಗೆ ಅರಿವು ಮಾಡಿಸಿ ವಿಜಯಪುರ ಜಿಲ್ಲೆಗೆ ಪಿಪಿಬಿ ಮಾಡಲ್ ಬೇಡ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಧರ್ಮವನ್ನು ಮನವರಿಕೆ ಮಾಡಿಕೊಡ್ಬೇಕು ಇಲ್ಲೇ ಪಕ್ಕದ ಜಿಲ್ಲೆ ಬಾಗಲಕೋಟೆಯಲ್ಲಿ ಕೂಡ ಮುಂಚೆ ಪಿಪಿಬಿ ಮಾಡೆಲ್ ಅಲ್ಲಿ ಹೆಸರಿತ್ತು ಬಾಗಲಕೋಡಿದ್ರು ಇತ್ತೀಚೆಗೆ ಆ ಬಾಗಲಕೋಟೆ ಜಿಲ್ಲೆ ಪಿಪಿಬಿ ಮಾಡೆಲ್ ಹೊರ ಹೊರತೆಗೆದು ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಹೇಳಿ ಬಾಗಲಕೋಟೆ ಜಿಲ್ಲೆಗೆ ಆಗಿದೆ ಕನಕ್ಪುರ್ ಜಿಲ್ಲೆ ಕನಕ್ಪುರ್ ಪ್ರತಕ್ಷಣ ಗೊತ್ತಿರಬಹುದು ಡಿ ಕೆ ಶಿವಕುಮಾರ್ ಅವ್ರದ್ದು ಅವ್ರ ಕ್ಷೇತ್ರದಲ್ಲಿ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಅನೌನ್ಸ್ ಮಾಡಿದ ಬಜೆಟ್ ಅಲ್ಲಿ ತಮ್ಮ ಕ್ಷೇತ್ರದಲ್ಲಿ ಆದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ ಬಿಜಾಪುರ ಜಿಲ್ಲೆಗಾದ್ರೆ ಪಿಪಿಪಿ ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇಲ್ಲಿ ಯಾಕೆ ನೀವು ತಾರತಮ್ಯ ತೋರಿಸಿದೀರಾ ನಮ್ಮ ಬಿಜಾಪುರ ಜಿಲ್ಲೆಗೆ ಮೊದಲಿನಿಂದಲೂ ಯಾವುದೇ ಸರ್ಕಾರ ಬಂದ್ರು ನಮ್ಮ ಜಿಲ್ಲೆಗೆ ಯಾವತ್ತು ತಾರತಮ್ಯ ಒಂದು ಮಲ್ತಾಯಿ ಸ್ಥಾಪನೆ ಆಗಬೇಕು ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಿಮ್ಮ ಮನೆಗಳಿಗೆ ಮುತ್ತಿಗೆ ನಿಮ್ಮ ಸರ್ಕಾರಿ ಕಚೇರಿಗಳಿಗೆ ಮುಕ್ತಿ ಹಾಕ್ತಿವಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಿವಿ ಅಂತ ನಾನು ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೀನಿ ಧನ್ಯವಾದಗಳು ನಿಮ್ಮ ಭೋಗೇಶ್ವರಪುರ್ ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ